ಎಲ್ಲರಿಗೂ ನಮಸ್ಕಾರ, ನಾನು ಪ್ರೇಮ. ನಾನಿವತ್ತು ಹಲ್ಲಿಗಳನ್ನ ಮನೆಯಿಂದ ಹೇಗೆ ಹೋಗ್ಲಾಡ್ಸೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ಮನೆನ ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು, ಎಷ್ಟೇ ನೀಟಾಗಿ ಇಟ್ಕೊಂಡ್ರು ಹಲ್ಲಿಗಳು, ಜಿರಳೆಗಳು ಮತ್ತು ಸೊಳ್ಳೆಕಾಟ ಅಂತೂ ತಪ್ಪಿಸೋದಕ್ಕೆ ಆಗೋದಿಲ್ಲ. ಹಲ್ಲಿಗಳು ನಾವು ಮನೆ ಕ್ಲೀನ್ ಮಾಡ್ಕೋಬೇಕಾದ್ರೆ ಚೇರ್ ಕೆಳಗಡೆ, ಟೇಬಲ್ ಕೆಳಗಡೆ ಸಂದಿಗೊಂದಿನಲ್ಲಿ ಸೇರ್ಕೊಬಿಟ್ಟಿರ್ತವೆ. ಹಂಗಾಗಿ ಹಲ್ಲಿಗಳನ್ನ ಹೋಗ್ಲಾಡ್ಸೋದು ತುಂಬಾ ಕಷ್ಟ. ಹಾಗೆಯೇ ನಾವು ಅಡುಗೆ ಮನೆಯಲ್ಲಿ ಜೋಡಿಸಿರುವಂತಹ ಸ್ಟೀಲ್ ಡಬ್ಬಿಗಳ ಮೇಲೂ ಗಲೀಜು ಕೂಡ ಮಾಡಿರ್ತವೆ. ಹಾಗೆಯೇ ನಾವು ಮಾಡಿಟ್ಟಿರುವಂತಹ ಅಡುಗೆ ಮೇಲೆ ಪ್ಲೇಟ್ನ ಮುಚ್ಚೋದನ್ನು ಮರೆತರೆ ಎಲ್ಲಿ ಹಲ್ಲಿ ಬಿದ್ದುಬಿಡುತ್ತೋ ಅಂತ ಭಯ ಕೂಡ ಇರುತ್ತೆ. ಹಾಗೆಯೇ ಕಿಟಕಿ ಸಂದಿನಲ್ಲಿ, ಕರ್ಟನ್ ಹಿಂದೆಗಡೆ, TV ಹಿಂದೆಗಡೆ ಕೂಡ ಹಲ್ಲಿಗಳು ಇರ್ತವೆ. ಇದಕ್ಕೆಲ್ಲ ಒಂದಷ್ಟು ಸರಳವಾದ ಮನೆಮದ್ದುಗಳನ್ನು ನಾನು ಹೇಳ್ತೀನಿ ಫ್ರೆಂಡ್ಸ್.
ನಾವು ಹಲ್ಲಿಗಳನ್ನು ಓಡಿಸುವಾಗ ಕಬೋರ್ಡ್ ಸೆಲ್ಫ್ ಕೆಳಗಡೆ ಸೇರ್ಕೋತವೆ. ಆಗ ನಾವು ಹಲ್ಲಿಗಳ ಮೇಲೆ ಐಸ್ ನೀರನ್ನು ಹಾಕೋದ್ರಿಂದ ಅವುಗಳು ನಿಧಾನವಾಗಿ ಹೋಗಲು ಸ್ಟಾರ್ಟ್ ಮಾಡ್ತವೆ. ಆಗ ನಾವು ನಿಧಾನವಾಗಿ ಗುಡಿಸಿ ಆಚೆಗೆ ಹಾಕ್ಬೋದು. ಇನ್ನು ಬೆಳ್ಳುಳ್ಳಿ ವಾಸನೆಯನ್ನು ಕಂಡರೆ ಹಲ್ಲಿಗಳಿಗೆ ಆಗ್ಬರೋದಿಲ್ಲ. ಹಾಗಾಗಿ ಹಲ್ಲಿಗಳು ಎಲ್ಲೆಲ್ಲಿ ಓಡಾಡ್ತವೋ ಅಲ್ಲಲ್ಲಿ ಬೆಳ್ಳುಳ್ಳಿ ತುಂಡುಗಳನ್ನು ಇಡೋದ್ರಿಂದ ಹಲ್ಲಿಗಳಾಗಲಿ ಬೇರೆ ಕ್ರಿಮಿಕೀಟಗಳಾಗಲಿ ಬರೋದಿಲ್ಲ. ಹಾಗೆಯೇ ಈರುಳ್ಳಿಯನ್ನು ಕತ್ತರಿಸಿ ಮನೆಯ ಮೂಲೆ ಮೂಲೆಯೊಳಗೂ ಇಡೋದ್ರಿಂದ ಈರುಳ್ಳಿಯ ಘಾಟು ವಾಸನೆಗೆ ಹಲ್ಲಿಗಳು ಅಡುಗೆ ಮನೆ ಹತ್ರನೂ ಸುಳಿಯೋದಿಲ್ಲ ಫ್ರೆಂಡ್ಸ್. ಹಾಗೆಯೇ ಮೆಣಸನ್ನು ಪುಡಿ ಮಾಡಿ ಒಂದು ಸ್ಪ್ರೇ ಬಾಟಲಿನಲ್ಲಿ ಹಾಕಿ ನೀರಿನೊಂದಿಗೆ ಮಿಕ್ಸ್ ಮಾಡಿ ಮನೆಗೆ ಸ್ಪ್ರೇ ಮಾಡೋದ್ರಿಂದ ಹಲ್ಲಿಗಳು ಬರೋದನ್ನು ತಡೆಗಟ್ಬೋದು ಫ್ರೆಂಡ್ಸ್. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.